ವೀಕ್ಷಕರೇ ನಮಸ್ಕಾರ. ಗೋಕಾಕ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ ಹಗರಣಗಳ ಬಗ್ಗೆ ಸವಿಸ್ತಾರವಾಗಿ ದಾಖಲೆಗಳ ಸಮೇತ ನಾವು ನಿಮ್ಮ ಹತ್ರ ವರದಿಗಳನ್ನು ಮಂಡಿಸ್ತಾ ಇದ್ದೀವಿ. ಇವತ್ತಿನ ವಿಷಯವನ್ನು ನಾನು ನಿಮ್ಮ ಹತ್ರ ಇಡ್ತೀನಿ. ಇದು ಘನಘೋರ ಅಪಚಾರ ಮಾಡಿರುವಂತಹ ಕತೆ. ಸಾರ್ವಜನಿಕರ ದುಡ್ಡನ್ನು ತನ್ನ ಮಾವನ ಮನೆ ಆಸ್ತಿ ಅನ್ನುವ ಥರ ಕೆಲವರು ಹಣವನ್ನು ಲಪಟಾಯಿಸಿ ಸಾರ್ವಜನಿಕರಿಗೆ ವಂಚಿಸಿ ಜನರನ್ನು ಬೀದಿ ಬೀದಿ ಅಲಿಯೋ ಥರ ಮಾಡಿರುವ ಕರುಣಾಜನಕ ಕತೆ. ಈ ಕತೆಯ ಸೂತ್ರಧಾರ ಒಬ್ಬರಲ್ಲ ಇಬ್ಬರಲ್ಲ. ಈ ಬ್ರಹ್ಮಾಂಡ ಭ್ರಷ್ಟಾಚಾರದ ಪ್ರಕರಣವನ್ನು ತನಿಖೆ ಮಾಡುತ್ತಿರುವ ಅಧಿಕಾರಿಗೆ ನಮ್ಮ ಕೆಲವೊಂದು ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳನ್ನು ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ಹೇಳ್ತೀನಿ ವೀಕ್ಷಕರೇ. ಹಾಗೆಯೇ ಆ ಅಧಿಕಾರಿಗೆ ಆ ಪ್ರಶ್ನೆಗಳನ್ನು ಕೇಳ್ತೀನಿ. ಅವರು ಸಮಂಜಸವಾಗಿ ಉತ್ತರ ಕೊಡ್ತಾರಾ, ಅವರ ತನಿಖೆಯಲ್ಲಿ ಅದನ್ನು ಅಳವಡಿಸ್ಕೊಳ್ತಾರಾ? ಇದೇ ಈ ಹೊತ್ತಿನ ವಿಶೇಷ. ಅಗ್ನಿಯವರೇ, ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀರಾ? ನಾನು ಹೇಮಂತ್. ವೀಕ್ಷಕರೇ, ಗೋಕಾಕದಲ್ಲಿ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್, ಬೆಳಗಾವಿ ಜಿಲ್ಲೆಯ 4 ಬ್ಯಾಂಕ್ಗಳಲ್ಲಿ ಈ ಬ್ಯಾಂಕ್ನ ಶಾಖೆಗಳಿದ್ದಾವೆ. ಗೋಕಾಕ್ ಶಾಖೆಯ 84 ಕೋಟಿ ರೂಪಾಯಿ ಫ್ರಾಡ್ ಆಗಿದೆ. ಬ್ಯಾಂಕಿನ ಆಡಳಿತ ಮಂಡಳಿ, ಬ್ಯಾಂಕಿನ ಚೇರ್ಮನ್ ಜಿತೇಂದ್ರ ಮಾಂಗಳೇಕರ್ ಸಮೇತ ಬ್ಯಾಂಕ್ನ ಸಿಬ್ಬಂದಿಗಳು ಈ ಹಣವನ್ನು, ಸಾರ್ವಜನಿಕರು FD ಇಟ್ಟಂತಹ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ. FIR ಆಗಿದೆ, ತನಿಖೆಯನ್ನು CID ಮಾಡ್ತಾ ಇದೆ. ಇದು ಈ ಒಂದು ಕೇಸ್ನ ಸಮರಿ. ಈಗ ಇರುವ ಪಾಯಿಂಟ್ ಏನಂದ್ರೆ, ಈ ಕೇಸ್ನ ತನಿಖೆಯನ್ನ ಮಾಡ್ತಾ ಇರುವಂತಹ CID inspector ಅಗ್ನಿ ಅವರು ತನಿಖೆಯಲ್ಲಿ ಮಾಡಿರುವ ಲೋಪಗಳು ಯಾಕೆ, ಇದರಿಂದ ಅಗ್ನಿಯವ್ರಿಗೆ ಏನು ಲಾಭ, ಅಗ್ನಿಯವರಿಗೆ ಹಿತಾಸಕ್ತಿ ಏನಿದೆ ಇದರಲ್ಲಿ, ಈ ವಿಚಾರಗಳನ್ನು ಇಟ್ಕೊಂಡು ಮಾತನಾಡೋದಾದ್ರೆ, ಈ ವಿಚಾರಗಳನ್ನ ಇಟ್ಕೊಂಡು ಈ ಸ್ಟೋರಿಯನ್ನು ನೋಡೋದಾದರೆ, ಈ ವಂಚನೆಯ ಕಥೆಯನ್ನು ನೋಡೋದಾದರೆ, ಅಗ್ನಿಯವರು ಎಲ್ಲಿ ಎಡವಿದ್ದಾರೆ, ಎಲ್ಲಿ ತಪ್ಪಿದ್ದಾರೆ, ಯಾಕೆ ತಪ್ಪಿದ್ದಾರೆ, ಅನ್ನುವ ವಿಷಯದ ಬಗ್ಗೆ ಚರ್ಚೆಯನ್ನು ಮಾಡೋದಾದರೆ ಕೆಲವೊಂದು ಪ್ರಶ್ನೆಗಳನ್ನು ಅಗ್ನಿಯವರಿಗೆ ಕೇಳಲೇಬೇಕಾಗುತ್ತೆ, ಇನ್ಸ್ಪೆಕ್ಟರ್ CID ಅವರಿಗೆ. ಯಾಕಂದರೆ ವೀಕ್ಷಕರೇ, ನಾನಿವತ್ತು ಮಾತಾಡ್ಲಿಕ್ಕೆ ಕೂತಿರೋದಿಲ್ಲಿ CID ಹಿರಿಯ ಅಧಿಕಾರಿಗಳ ಜೊತೆಗೆ ಚರ್ಚಿಸಿ ಕೇಸ್ನ ಬಗ್ಗೆ ಏನೇನು ತನಿಖೆಗಳಾಗಿದ್ದಾವೆ ಅನ್ನೋದರ ಮಾಹಿತಿಯನ್ನು ಪಡೆದು ಇಲ್ಲಿ ಕೂತಿದ್ದೀನಿ. ಹಾಗಾದರೆ ನಾನು ಕೇಳುವ, ನನ್ನ ಮುಖಾಂತರ ನಾನು ಕೇಳುವ ಪ್ರಶ್ನೆಗಳು ಅಂದರೆ ಸಾರ್ವಜನಿಕರ ಪ್ರಶ್ನೆಗಳನ್ನು ನಾನು ಕೇಳ್ತಾ ಇದ್ದೀನಿ. ಇದರಲ್ಲಿ ವೈಯಕ್ತಿಕ ನಮ್ಮದು ಅಥವಾ ಅಗ್ನಿಯವ್ರದ್ದು ಏನೂ ಇಲ್ಲ. ಸಾರ್ವಜನಿಕರ ವಂಚನೆಯಾದ ಹಣದ ರಿಕವರಿ ಬಗ್ಗೆ ಅಗ್ನಿಯವರು ತೆಗೆದುಕೊಳ್ಳುತ್ತಿರುವ ತೀರ್ಮಾನಗಳು, ಅಗ್ನಿಯವರು ಮಾಡುತ್ತಿರುವ ತನಿಖೆಯ ಹಾದಿಗಳು ಸಾರ್ವಜನಿಕರಿಗೆಲ್ಲೋ ಸಂಶಯ ಬರೋ ಥರ ಇದೆ. ಹಾಗಾಗಿ ಸಾರ್ವಜನಿಕರು ನಮಗೆ ಕೇಳಿರುವ ಪ್ರಶ್ನೆಗಳನ್ನು ನಾವು ಅಗ್ನಿಯವರಿಗೆ ಕೇಳ್ತಾ ಇದ್ದೀವಿ. ಅಲ್ಲಿ ಹಣವನ್ನು ಇಟ್ಟವರು, FD ಇಟ್ಟವರು ನಮಗೆ ಕೇಳಿರುವ ಪ್ರಶ್ನೆಗಳನ್ನು ನಾವು ಅಗ್ನಿಯವ್ರಿಗೆ ಕೇಳ್ತಾ ಇದ್ದೀವಿ. ಹಾಗಾದರೆ ಸಾರ್ವಜನಿಕರ ಪ್ರಶ್ನೆಗಳಿಗೆ ಅಗ್ನಿಯವರು ಉತ್ತರಿಸ್ತಾರಾ? ಅಗ್ನಿಯವರಿಗೆ ಕೇಳಬೇಕಾಗಿರೋ ಮೊದಲನೇ ಪ್ರಶ್ನೆ ಏನಪ್ಪ ಅಂದರೆ, 2021ರಿಂದ ನಡೆದಿರುವಂಥ ಫ್ರಾಡ್ ಅನ್ನುವಂಥ ಮಾಹಿತಿಯನ್ನು ಕಂಪ್ಲೇನೆಂಟ್ ಮಾಂಗ್ಳೇಕರ್ ನೀವು ಕೊಟ್ಟಾಗ 2021ರಿಂದ 2025ರವರೆಗೂ, ಸಾರಿ, 2021ರಿಂದ 2024ರವರೆಗೂ ಸೆಪ್ಟೆಂಬರ್ 17ಕ್ಕೆ ದೂರು ದಾಖಲಾಗಿದೆ. ಅಲ್ಲಿಯವರೆಗೂ ನಡೆಯುತ್ತೆ ಇಷ್ಟೆಲ್ಲ ವ್ಯವಹಾರ ಅವ್ಯವಹಾರ ಅಂದರೆ ಇದು ಆಡಳಿತ ಮಂಡಳಿಯ ಗಮನಕ್ಕೆ ಬರಲ್ವಾ? ಆಡಳಿತ ಮಂಡಳಿಗಳನ್ನು ಯಾಕೆ ಆರೋಪಿಗಳ ಸ್ಥಾನದಲ್ಲಿ ನಿಲ್ಲಿಸಿಲ್ಲ? ಆಡಳಿತ ಮಂಡಳಿಯ ಅಧ್ಯಕ್ಷರನ್ನು ಯಾಕೆ ಆರೋಪಿಗಳ ಸ್ಥಾನದಲ್ಲಿ ನಿಲ್ಲಿಸಿಲ್ಲ? ಅವರ ವಿರುದ್ಧ ಯಾವುದೂ ಸಾಕ್ಷಿಗಳು ನಿಮಗೆ ಲಭಿಸಿಲ್ವಾ? ಅಥವಾ ಸಾಕ್ಷಿಗಳು ಲಭಿಸಿರೋ ಸಾಕ್ಷಿಗಳು ನಿಮಗೇನಾದರೂ ಬೇಕಾ? ಅಗ್ನಿಯವರಿಗೆ ಸಾರ್ವಜನಿಕರ ನೇರವಾದ ಎರಡನೇ ಪ್ರಶ್ನೆ ಏನಪ್ಪಾ ಅಂದರೆ, FIR ದಾಖಲಾದ ನಂತರ ಯಾರ್ಯಾರ ವಿರುದ್ಧ FIR ದಾಖಲಾಗಿತ್ತು ಅವರ ಹೆಸರಿನ ಆಸ್ತಿಗಳನ್ನು ನೀವು ಜಪ್ತಿಪಡಿಸಿಕೊಂಡಿದ್ದಲ್ಲಿ ಅಥವಾ ಜಪ್ತಿಪಡಿಸಿಕೊಳ್ಳದೆ ನೇರವಾಗಿ ಆರೋಪಿಗಳಿಂದ ಬೇರೆಯವರ ಹೆಸರಿಗೆ ಆಸ್ತಿಗಳನ್ನು ವರ್ಗಾವಣೆ ಮಾಡಿದ್ದೀರಾ, ಅಥವಾ ಆರೋಪಿಗಳೇ ನೇರವಾಗಿ ನಿಮ್ಮ ಗಮನಕ್ಕೆ ಬಾರದಂತೆ ಬೇರೆಯವರಿಗೇನಾದರೂ ಆಸ್ತಿಯನ್ನು ವರ್ಗಾವಣೆ ಮಾಡಿದ್ದಾರಾ? ಮಾಡಿದ್ದಿದ್ರೆ ಯಾರಿಗೆ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ? ಮತ್ತೊಂದು ಪ್ರಶ್ನೆ ಅಗ್ನಿಯವರಿಗೆ, ಆರೋಪಿಗಳ ವಿರುದ್ಧ FIR ದಾಖಲಾದ ನಂತರ ಇಲ್ಲಿಯವರೆಗೂ ಆರೋಪಿಗಳು ಎಲ್ಲಿದ್ದಾರೆ ಎನ್ನುವ ಪತ್ತೆ ಇಲ್ವಾ? ಅವರ ಆರೋಪಿಗಳು ನಿಮಗೆ ಸಿಕ್ಕಿಲ್ವಾ? ಅಥವಾ ಆರೋಪಿಗಳನ್ನು ಇಟ್ಕೊಂಡು ಆರೋಪಿಗಳಿಂದ ಏನೇನು ವಸೂಲಿ ಮಾಡಬೇಕು ಮಾಡ್ತಾ ಇದ್ದಾರಲ್ಲ, ಅವ್ರು ಯಾರು ನಿಮ್ಮ ಸಂಪರ್ಕದಲ್ಲಿ ಇಲ್ವಾ? ನಿಮಗೂ ಅವ್ರಿಗೂ ದೂರವಾಣಿ ಸಂಭಾಷಣೆ ನಡೆದಿಲ್ವಾ? ನಿಮ್ಮನ್ನು ಅವ್ರು ಯಾರು ಭೇಟಿಯಾಗಿಲ್ವಾ? ನಿಮಗೆ ನಿರ್ದೇಶನಗಳನ್ನು ಅವರು ನೀಡಿಲ್ವಾ?
ಮತ್ತೊಂದು ಪ್ರಮುಖವಾದ ಪ್ರಶ್ನೆ ಅಗ್ನಿಯವರಿಗೆ ಏನು ಅಂದರೆ, ಈ ಆರೋಪಿಗಳಿಂದ ಕಾನೂನು ಬಾಹಿರವಾಗಿ ಹಣವನ್ನು ವಸೂಲಿ ಮಾಡ್ತಾ ಇರೋರು ಯಾರು? ಆ ಹಣ ಎಲ್ಲಿ ಹೋಗ್ತಾ ಇದೆ? ಆ ಹಣದ ಮಾಹಿತಿ ನಿಮಗಿದೆಯಾ? ಅಥವಾ ನಿಮಗೆ ಗೊತ್ತಿಲ್ಲದೆ ಆರೋಪಿಗಳನ್ನು ಬೇರೆಯವರು ಕೂಡಿಟ್ಟು ಅವರಿಂದ ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇದ್ದಾರಾ? ಮತ್ತೊಂದು ಪ್ರಶ್ನೆ ಅಗ್ನಿಯವರಿಗೆ, ಅಂಕಲಗಿ DCC ಬ್ಯಾಂಕ್ನಲ್ಲಿ ಆರೋಪಿಗಳ ಪರವಾಗಿ ಆರೋಪಿಗಳ ಹೆಸರಿನಲ್ಲಿ 3 ಅಕೌಂಟ್ಗಳನ್ನು ಏನು ತೆಗಿತಾರೆ ಅಕ್ಟೋಬರ್ನಲ್ಲಿ, ಆ ಅಕ್ಟೋಬರ್ನಲ್ಲಿ ಅಕೌಂಟ್ ತೆಗೆಯಲು ಅವರಿಗೆ ಅಲ್ಲಿಯ ಬ್ಯಾಂಕ್ ಮ್ಯಾನೇಜರ್ಗೆ ಪ್ರೆಷರ್ ಹಾಕಿದ್ಯಾರು, ಒತ್ತಡ ಹಾಕಿದ್ಯಾರು? ಆ ಖಾತೆಗಳನ್ನು ತೆರೆದ ಮೇಲೆ ಅದರಿಂದ ವಹಿವಾಟು ಮಾಡಿದ್ದೆಷ್ಟು, ಅಲ್ಲಿಯ ಖಾತೆಯ ಹಣ ಯಾರ್ಯಾರಿಗೆ ಹೋಗಿದೆ ಅನ್ನೋದರ ಮಾಹಿತಿ ನಿಮಗಿಲ್ವಾ? ಮತ್ತೊಂದು ಪ್ರಮುಖವಾದ ಪ್ರಶ್ನೆ ಅಗ್ನಿಯವರಿಗೆ, ಆರೋಪಿಗಳ ಹೆಸರಿನಲ್ಲಿರುವಂಥ ಐಷಾರಾಮಿ ವಾಹನಗಳನ್ನು ಈಗ ಯಾರು ಬಳಸ್ತಾ ಇದ್ದಾರೆ? ಉದಾಹರಣೆಗೆ ವೈಟ್ ಇನೋವಾ ಕ್ರಿಸ್ಟಾ, ಈ ವಾಹನವನ್ನು ಯಾರು ಬಳಸ್ತಾ ಇದ್ದಾರೆ? ಆ ವಾಹನ ಯಾವ್ಯಾವ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲನ್ನು ಹಾಕಿಕೊಂಡಿದೆ, ಯಾವ್ಯಾವ ಟೋಲ್ನಲ್ಲಿ ಆ ವಾಹನ ಎಂಟ್ರಿ ಆಗಿದೆ, ಅದು ಎಲ್ಲೆಲ್ಲಿ ಹೋಗಿ ಬಂತು ಅನ್ನೋದರ ಮಾಹಿತಿ ನಿಮಗಿಲ್ವಾ? ಅಥವಾ ಆ ಪ್ರಮುಖ ಆರೋಪಿಯ ಹೆಸರಿನಲ್ಲಿ ಆ ವಾಹನ ಇದೆ ಅನ್ನೋದಾದರೂ ನಿಮಗೆ ಗೊತ್ತಿಲ್ವಾ? ಅಥವಾ ಆರೋಪಿಯನ್ನ ಹಿಡಿತದಲ್ಲಿಟ್ಟುಕೊಂಡು ಆ ವಾಹನವನ್ನು ಬಳಸ್ತಿರುವಂಥ ವ್ಯಕ್ತಿಯ ಜೊತೆಗೆ ನಿಮ್ಮ ಸಂಬಂಧ, ನಿಮ್ಮ ಸಂಪರ್ಕ ಇಲ್ವಾ? ಸದ್ಯಕ್ಕೆ ಈ ಇಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿ ಅಗ್ನಿಯವರೇ. ಇನ್ನೂ ಕೇಳುವ ಪ್ರಶ್ನೆಗಳು ತುಂಬ ಇವೆ, ಅವನ್ನ ಮುಂದಿನ ಸಂಚಿಕೆಯಲ್ಲಿ ಕೇಳ್ತೀನಿ. ವೀಕ್ಷಕರೇ ಗಮನಿಸಿ, ಇಲ್ಲಿ ಸಾರ್ವಜನಿಕ ಹಣದ ಲೂಟಿಯಾಗಿದೆ. ಲೂಟಿ ಮೀನ್ಸ್ ಗನ್ ತೋರಿಸಿ ಮಾಡಿರೋ ಲೂಟಿ ಅಲ್ಲ ಇದು, ಪೆನ್ ತೋರಿಸಿ ಮಾಡಿರೋ ಲೂಟಿ. ಈ ಲೂಟಿಯನ್ನು ಮಾಡಿರೋರು ಯಾರು? ಅದೇ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ದವರು, ಬ್ಯಾಂಕನ್ನು ನಡೆಸ್ತಾ ಇದ್ದವರು. ಸಾರ್ವಜನಿಕರಿಗೆ ವಂಚನೆಯಾಗಿರುವ ಹಣದ ಜವಾಬ್ದಾರಿ ಯಾರ್ದು ಹಾಗಾದರೆ? ಓಕೆ, ನಮಗೇನೋ ತೊಂದರೆ ಆಗಿದೆ, ನಮ್ಗೆ ನ್ಯಾಯ ಕೊಡಿಸಿ ಅಂಥೇಳಿ ನಾವು ಇಲಾಖೆ ಹತ್ರ ಹೋದರೆ ಇಲಾಖೆಯ ಅಧಿಕಾರಿಗಳು ಯಾರಿಗೆ ಲಾಭ ಆಗೋ ಥರ, ಯಾರ ಹಿತರಕ್ಷಣೆಗಾಗಿ ಕೆಲಸ ಮಾಡಬೇಕು? ಈ ಎಲ್ಲ ವಿಚಾರಗಳನ್ನು ನೋಡ್ತಾ ಇದ್ದಾಗ ವೀಕ್ಷಕರೇ, ಎಮ್ಮೆ ಏನನ್ನೋ ತಿಂದು ಆಕಳ ಬಾಯಿಗೆ ಒರೆಸ್ತು ಅಂತ ಇಲ್ಲಿ ಹೀಗೆ ಆಗಿರೋದು. ಗೋಕಾಕ್ದಲ್ಲಿ ತಿಂದವರು ಯಾರೋ ಇದ್ದಾರೆ, ಅಲ್ಲಿ ಆರೋಪಿಗಳು ಯಾರೋ ಆಗಿದ್ದಾರೆ. ಆರೋಪಿಗಳದ್ದು ತಪ್ಪಿದೆ, ಅವರೇನು ಸಾಚ ಅಲ್ಲ. ಆದರೆ ಈ ಸಾರ್ವಜನಿಕ ಹಣದ ಫ್ರಾಡ್ ಏನಾಗಿದೆ, ಇದನ್ನು ಯಾರು ತಿಂದಿದ್ದಾರೆ, ಅದನ್ನು ಕಕ್ಕಿಸಲೇಬೇಕಲ್ವಾ? ಅದನ್ನು ಕಕ್ಕಿಸಿ ಬೇರೆಯವರು ಮತ್ತೆ ಅಧಿಕಾರದಲ್ಲಿ ಇರುವವರು, ಆಡಳಿತ ನಡೆಸುವವರು ತಿನ್ನೋದ ಆ ಹಣವನ್ನು, ಅಥವಾ ಸಾರ್ವಜನಿಕರಿಗೆ ಅದನ್ನ ಹಿಂದಿರುಗಿಸ್ಬೇಕಾ? ವೀಕ್ಷಕರೇ, ಇದು ಇವತ್ತಿನ ಒಂದು ವಿಷಯ. ಆದರೆ ಮತ್ತೊಂದು ವಿಷಯ ಇದೆ, ಇನ್ಶೂರೆನ್ಸ್ ಕಂಪನಿಗೆ ಸಂಬಂಧಿಸಿದ್ದು. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.